ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಇಟ್ಟಿಕಲ್ಲನು ಭಕುತಿಯಿಂದಲಿ ಕೊಟ್ಟ ಭಕುತಗೆ ಮೆಚ್ಚಿತನ್ನನೆ ಕೊಟ್ಟ ಬಡ ಬ್ರಾಹ್ಮಣನ ಒಪ್ಪಿಡಿಯವಲಿಗಕಿಲಾರ್ಥ ಕೆಟ್ಟ ಮಾತುಗಳೆನದೆ ಚೈದ್ಯನ ಪೊಟ್ಟೆಯೊಳಗಿಂಬಿಟ್ಟ ಬಾಣದಲಿಟ್ಟ ಭೀಷ್ಮನ ಅವಗುಣಗಳೆಣಿಸಿದನೇನೋ ಕರುಣಾಳು. ಎರಡನೆಯ ಸಂಧಿಯ ಹನ್ನೆರಡನೆಯ ಪದ್ಯದ ಚಿಂತನೆ ಮಾಡ್ತಾ ಶಿಶುಪಾಲ ಧರ್ಮರಾಜ ಕೃಷ್ಣನಿಗೆ ಅಗ್ರಪೂಜೆ ಮಾಡಿದಾಗ ಅದನ್ನು ಸಹಿಸದೆ ವಿರೋಧಿಸಿದ. ಸಮಯ ಬಂದರೆ ಯುದ್ಧ ಮಾಡಿ ಆ ರಾಜಸೂಯ ಯಾಗ ಹಾಳು ಮಾಡಬೇಕಂತಲೇ ಬಂದವನವನು. ಯಾವ ಅವಕಾಶವೂ ಸಿಕ್ಕಿರಲಿಲ್ಲ. ಈ ಅಗ್ರಪೂಜೆ ಅದನ್ನು ಸಹಿಸದೆ ಅವನು ಎಲ್ಲರೂ ಕೇಳುವಂತೆ ಸಭೆಯಲ್ಲಿ ಎದ್ದು ನಿಂತು ಮಾತನಾಡ್ತಾನೆ. ಅವನಂತಾನೆ, ನಾಯಮರ್ಹತಿ ವಾರ್ಷ್ಣೇಯ ವಿಶ್ವಸ್ಸು ಇಹ ಮಹಸ್ಸು ಚ ಮಹೀಪತೀಷು ಕೌರವ್ಯ ರಾಜವತ್ ಪಾರ್ಥಿವಾರ್ಹಣಂ. ಅವನು ರಾ ಕೌರವ್ಯ ಅಂತ ಧರ್ಮರಾಯನನ್ನು ಉದ್ದೇಶಿಸಿಯೇ ಮಾತನಾಡ್ತಾನೆ. ತನ್ನ ಅಳಿಯ ಮಾಡಿದ್ದು ರಾಜಸೂಯ, ತನ್ನ ಅಳಿಯ ಅಗ್ರಪೂಜೆ ಮಾಡ್ತಾ ಇದ್ದಾನೆ. ಆದ್ದರಿಂದ ಈ ರಾಜಸೂಯ ಯಾಗದಲ್ಲಿ ಕೃಷ್ಣನಿಗೆ ಅಗ್ರಪೂಜೆ ಮಾಡುವುದು ಸರಿಯಲ್ಲ ಅಂತ ಅಳಿಯನಿಗೆ ಅವನು ಸಂಬೋಧಿಸಿ ಮೊದಲು ಹೇಳ್ತಾನೆ. ಹೇ ಕೌರವ್ಯ, ಕುರುಕುಲೋತ್ಪನ್ನನಾದ ಧರ್ಮರಾಯ, ನನ್ನ ಅಳಿಯ ನೀನು, ನೀನು ಈ ಕೆಲಸ ಮಾಡಬಾರ್ದು. ಈ ಕೃಷ್ಣನಿಗೆ ಅಗ್ರಪೂಜೆ ಏನು ಮಾಡ್ತಾ ಇದ್ದೀರಿ, ಇವನು ಅಗ್ರಪೂಜೆಗೆ ಅರ್ಹನಾದವನಲ್ಲ. ಯಾಕೆ? ತಿಷ್ಟಸ್ಸು ಇಹ ಮಹಾತ್ಮಸು, ಅನೇಕ ಜನ ಮಹಾತ್ಮರು ಈ ಸಭೆಯಲ್ಲಿದ್ದಾರೆ.
ದೊಡ್ಡ ದೊಡ್ಡವರಿದ್ದಾರೆ, ಜ್ಞಾನಿಗಳಿದ್ದಾರೆ, ಋಷಿಗಳಿದ್ದಾರೆ, ಋತುಜರಿದ್ದಾರೆ, ಅಧ್ವರಿಗಳಿದ್ದಾರೆ, ಬ್ರಾಹ್ಮಣರಿದ್ದಾರೆ. ಎಲ್ಲರನ್ನೂ ಇಂತಹ ದೊಡ್ಡವರನ್ನು ಬಿಟ್ಟು ಯಾವ ಹಿರಿತನವೂ ಇಲ್ಲದೆ ಇರತಕ್ಕಂತಹ ಈ ಕೃಷ್ಣನಿಗೆ ಅಗ್ರಪೂಜೆ ಮಾಡುತ್ತಾ ಇದೆಯಲ್ಲ ರಾಜರಂತೆ, ಇದು ಸರಿಯಾಗಿರತಕ್ಕಂಥದ್ದಲ್ಲ. ಕೃಷ್ಣನಿಗೆ ಅಗ್ರಪೂಜೆ ಮಾಡಬೇಕಾದ್ರೆ ಕಡೆಗೆ ಅವನಿಗೆ ವಯಸ್ಸಾಗಿತ್ತು, ವಯಸ್ಸಿನಿಂದಲಾದರೂ ಹಿರಿಯನಾಗಿದ್ದಾನೆ ಅನ್ನುವ ಕಾರಣಕ್ಕೆ ಅವನಿಗೆ ನಾನು ಅಗ್ರಪೂಜೆ ಮಾಡ್ತೀನಿ ಅಂತೀಯೋ? ಯಾವ ವಯಸ್ಸಾಗಿದೆ ಅವನಿಗೆ? ಅವನಿಗಿಂತ ವಯಸ್ಸಾದ ಅವನ ತಂದೆ ವಸುದೇವ ಅಲ್ಲೇ ಕೂತಿದ್ದಾನೆ. ನಿನಗೆ ಹಿರಿಯನಾದವನಿಗೆ ಅಗ್ರಪೂಜೆ ಮಾಡಬೇಕು ಅನ್ನುವ ಮನಸ್ಸಿದ್ದರೆ ಕೃಷ್ಣನ ತಂದೆಯಾದ ವಸುದೇವನನ್ನು ಕರೆದು ವಸುದೇವನಿಗೆ ಅಗ್ರಪೂಜೆ ಮಾಡಬಹುದಾಗಿತ್ತು. ವಸುದೇವೇ ಸ್ಥಿತೇ ವೃದ್ಧೆ ಕರ ಕಥಮರ್ಹತಿ ತತ್ಸುತಃ. ವಸುದೇವನಿರುವಾಗ ಅವನ ಮಗನಾದ ಕೃಷ್ಣನಿಗೆ ಅಗ್ರಪೂಜೆ ಹೇಗೆ ಸಲ್ತದೆ? ಹೀಗೆ ಅವನು ಧರ್ಮರಾಜನಿಗೆ ಹೇಳ್ತಾ ಕೃಷ್ಣನಿಗೂ ಒಂದು ಮಾತು ಹೇಳ್ತಾನ, ಅಲ್ಲ, ನಿನ್ನ ತಂದೆ ಇರುವಾಗ ತಂದೆ ಕೆಳಗಡೆಗೆ ಕೂತಿದ್ದಾನೆ, ಮೇಲೆ ನೀನು ಹೋಗಿ ಸಿಂಹಾಸನದಲ್ಲಿ ಕೂತು ಅಗ್ರಪೂಜೆ ಸ್ವೀಕಾರ ಮಾಡ್ತಾ ಇದೆಯಲ್ಲ, ಏನೋ ಅಗ್ರಪೂಜೆ ಮಾಡೋವರಿಗೆ ನಿನ್ನಲ್ಲಿ ವಿಶ್ವಾಸ ಹೇಳಿದರು, ನಿನಗಾದರೂ ಬುದ್ಧಿ ಬೇಕೋ ಬೇಡ? ಸ್ವಲ್ಪ ಕಾಮನ್ ಸೆನ್ಸ್, ಸ್ವಲ್ಪ ಎಚ್ಚರಿಕೆ ನಿನಗಾದರೂ ಬೇಕೋ ಬೇಡ? ಧರ್ಮರಾಜ, ನನ್ನ ತಂದೆಯಾದ ವಸುದೇವ ಇದ್ದಾನೆ, ಅವನಿಗೆ ಅಗ್ರಪೂಜೆ ಮಾಡು ಅಂತ ಹೇಳುವಷ್ಟು ನಿನಗೆ ಬುದ್ಧಿ ಇಲ್ವಾ? ಹೋಗಿ ಬಾ ಅಂದ ಕೂಡಲೇ ಹೋಗಿ ಕುತ್ಕೊಂಡ್ಬಿಟ್ಟಿಯಲ್ಲ, ಗೌರವ ಅಪೇಕ್ಷೆ ಪಟ್ಟು ನೀನು ಹಿರಿಯರನ್ನು ತಿರಸ್ಕರಿಸಿ ಕೂತಿದ್ದೀವಿ, ಆದ್ದರಿಂದ ನೀನು ಅಗ್ರಪೂಜೆಗೆ ಅರ್ಹನಾದವನಲ್ಲ ಅಂತ ಹೀಗೆ ಕೃಷ್ಣನಂದು ನಿಂದೆ ಮಾಡ್ತಾರೆ. ಆಚಾರ್ಯಂ ಮನ್ಯಸೆ ಕೃಷ್ಣಂ, ಅವರಪ್ಪ ಆಚಾರ್ಯ ಪುರುಷ ಇವನು, ಇವನಿಗೆ ಅಗ್ರಪೂಜೆ ಮಾಡಿದ್ದೀವಿ ಅಂತ ಅಂತೀಯಾದರೆ ಇವನು ಯಾವ ಆಚಾರ್ಯ? ಯಾರಿಗೆ ವಿದ್ಯಾದಾನ ಮಾಡಿದ್ದಾನೆ? ದ್ರೋಣಾಚಾರ್ಯರಾದರೆ ಕೌರವರಿಗೆ, ಪಾಂಡವರಿಗೆ, ಎಲ್ಲ ನಿಮ್ಮ ಕುರುವ ಕುಲದಲ್ಲಿ ಇರತಕ್ಕಂತಹ ರಾಜಕುಮಾರರಿಗೆ ಒಳ್ಳೆ ಧನುರ್ವಿದ್ಯೆಯನ್ನು ಕಲಿಸಿದ್ದಾರೆ, ಅಪಾರವಾದ ಬಿಲ್ಲು ವಿದ್ಯೆಯನ್ನು ಕಲಿಸಿದ್ದಾರೆ. ಏನೋ ನಮಗೆ ವಿದ್ಯೆ ಕೊಟ್ಟ ಗುರುಗಳು ಅಂತ ದ್ರೋಣಾಚಾರ್ಯರಿಗೆ ಅಗ್ರಪೂಜೆ ಮಾಡಬಹುದಾಗಿತ್ತು. ಆಚಾರ್ಯರಿಗೆ ಅಗ್ರಪೂಜೆ ಮಾಡಬೇಕು ಅಂತಿದ್ರೆ ಬಿಲ್ಲು ವಿದ್ಯೆ ಕೊಟ್ಟ ಆಚಾರ್ಯರಾದ ದ್ರೋಣಾಚಾರ್ಯರಿಗೆ ಬ್ರಾಹ್ಮಣರೂ ಆಗಿದ್ದರು, ನಿಮಗೆ ವಿದ್ಯೆ ಕಲಿಸಿದವರೂ ಆಗಿದ್ದರು, ವಿದ್ಯೆ ಕೊಟ್ಟ ಗುರುಗಳು ಅಂತ ಅವರಿಗೆ ಅಗ್ರಪೂಜೆ ಮಾಡಿದರೆ ತಕರಾರಿರ್ತಿರಲಿಲ್ಲ. ಯಾವ ವಿದ್ಯಾದಾನ ಮಾಡದೇ ಇರತಕ್ಕಂತಹ, ಆಚಾರ್ಯ ಸ್ಥಾನವನ್ನೇ ಪಡೆಯದೇ ಇರತಕ್ಕಂತಹ ಇಂತಹ ಕೃಷ್ಣನಿಗೆ ಅಗ್ರಪೂಜೆ ಇದು ಸರಿಯಾಗಿರತಕ್ಕಂಥದ್ದಲ್ಲ.
ಹೌದಪ್ಪ, ಋತ್ವಿಜ ಯಜ್ಞದಲ್ಲಿ ಋತ್ವಿಜನಾಗಿದ್ದು ಮಾರ್ಗದರ್ಶನ ಮಾಡ್ತಾ ಬ್ರಹ್ಮಸ್ಥಾನದಲ್ಲಿದ್ದು ಯಜ್ಞ ಸಾಂಗವಾಗಿ ನೆರವೇರುವಂತೆ ನಡೆಸಿದ್ದಾನೆ ಅಂತೀಯೋ, ಯಜ್ಞದಲ್ಲಿ ಇವನು ಪಾಲ್ಗೊಂಡದ್ದಲ್ಲ, ಇವನು ಎಂಜಲಲ್ಲೇ ಬೆಳೆದದ್ದು, ಇವನು ಬಂದವರ ಕಾಲು ತೊಳೆಯುತ್ತಾ ನಿಂತದ್ದು. ಇಂತಹ ಕೃಷ್ಣ ಯಾವ ಋತ್ವಿಜ ಅಂತ ಇವನಿಗೆ ಅಗ್ರಪೂಜೆ ಮಾಡ್ತಾ ಇದ್ದು. ಇನ್ನು ಆ ಯಜ್ಞದಲ್ಲಿ ಬ್ರಹ್ಮಸ್ಥಾನದಲ್ಲಿ ಕುಳಿತು ಮಾರ್ಗದರ್ಶನ ಮಾಡ್ತಾ ಯಾವುದೇ ತಪ್ಪುಗಳು ಯಜ್ಞದಲ್ಲಿ ನಡೆಯದಂತೆ ಮಾರ್ಗದರ್ಶನ ಮಾಡಿ ಯಜ್ಞ ಸಾಂಗವಾಗುವಲ್ಲಿ ಪರಿಶ್ರಮ ಪಟ್ಟವರು ವೇದವ್ಯಾಸದೇವರು. ಅಂತಹ ಋತ್ವಿಜರಾದ ಯಜ್ಞಕ್ಕೆ ಮಾರ್ಗದರ್ಶಕರಾದ ಬ್ರಹ್ಮಸ್ಥಾನದಲ್ಲಿದ್ದು ಗೌರವಕ್ಕೆ ಪಾತ್ರರಾದ ವೇದವ್ಯಾಸದೇವರಿಗೆ ನೀನು ಅಗ್ರಪೂಜೆ ಮಾಡಿದರೆ ಅದೊಂದು ಯೋಗ್ಯವಾದ ಕೆಲಸ ಆಗ್ತಾ ಇತ್ತು. ಇವನಂಥ ಋತ್ವಿಜನಾಗಿಯೂ ಕೆಲಸ ಮಾಡಿಲ್ಲ. ಅಂದ ಮೇಲೆ ಕೃಷ್ಣನಿಗೆ ಯಾಕೆ ಅಗ್ರಪೂಜೆ? ಕೃಷ್ಣನಿಗೆ ಅಗ್ರಪೂಜೆ ಸಲ್ಲದು ಅಂತ ನಾವು. ಅಥವಾ ಮಹಾಪರಾಕ್ರಮಿ ಬ್ರಾಹ್ಮಣ, ಇವನಿಗೆ ನಾನು ಸಕಲ ಶಾಸ್ತ್ರ ಸಂಪನ್ನ ಇವನು, ಕಾರಣ ಇಂತಹ ಸಕಲ ಶಾಸ್ತ್ರ ಸಂಪನ್ನನಾದ ವೀರಾಧಿವೀರನಾದ ಬ್ರಾಹ್ಮಣ ಉತ್ತಮನಾದ ಇವನಿಗೆ ಪೂಜೆ ಮಾಡ್ತೀನಿ ಅಂತೀಯೋ, ಯಾವ ಶಾಸ್ತ್ರಾಸ್ತ್ರ ಓದಿದವನಲ್ಲ, ದನ ಕಾಯ್ತಾ ಬೆಳೆದವನವನು, ದನ ಕಾಯುವವ. ಇವನಿಗೆ ಯಾವ ಶಸ್ತ್ರಾಸ್ತ್ರಗಳು ಗೊತ್ತಿಲ್ಲ, ಶಾಸ್ತ್ರಗಳೂ ಗೊತ್ತಿಲ್ಲ, ಪರಾಕ್ರಮಿಯೂ ಅಲ್ಲ. ನನ್ನ ಗುರುಗಳಾದ ಜರಾಸಂಧ ಹದಿನೆಂಟು ಸಲ ಯುದ್ಧಕ್ಕೆ ಹೋದರೆ ಪಲಾಯನ ಮಾಡಿ ಓಡಿ ಹೋದ ಹೇಡಿ. ಇಂತಹ ವೀರನಲ್ಲದ, ಶಸ್ತ್ರಾಸ್ತ್ರ ಜ್ಞಾನ ಇಲ್ಲದ, ಶಾಸ್ತ್ರಜ್ಞಾನವೂ ಇಲ್ಲದ ಹೇಡಿಯಂತೆ ಇರುವ ಇವನಿಗೆ ಅಗ್ರಪೂಜೆ ಹೇಗೆ ಸಂದೀತು? ಇನ್ನು ಅಶ್ವತ್ಥಾಮನಿದ್ದಾನೆ, ದ್ರೋಣಾಚಾರ್ಯರ ಮಗ, ಮಹಾಪರಾಕ್ರಮಿ, ಮಹಾಜ್ಞಾನಿ, ಅವನಿಗೆ ಅಗ್ರಪೂಜೆ ಮಾಡಬಹುದಾಗಿ ಬಿಟ್ಟು ಈ ದನ ಕಾಯುವ ಆಚಾರ್ಯನೂ ಅಲ್ಲದ, ಋತ್ವಿಜನೂ ಅಲ್ಲದ, ಹಿರಿಯನೂ ಅಲ್ಲದ, ಶಾಸ್ತ್ರಜ್ಞಾನ ಇಲ್ಲದ, ವೀರನೂ ಅಲ್ಲದ, ಯಾವೂ ಅಲ್ಲ, ಇಂತಹ ಕೃಷ್ಣನಿಗೆ ನೀನು ಅಗ್ರಪೂಜೆ ಮಾಡ್ತಾ ಇದೆಯಲ್ಲ, ಇದು ಸರಿಯಾಗಿರತಕ್ಕಂಥದ್ದಲ್ಲ. ಇನ್ನು ಅರ್ಚಿತಶ್ಚ ಕುರುಶ್ರೇಷ್ಠ ಕಿಮನ್ಯತ್ ಪ್ರಿಯಕಾಮ್ಯಯ ಅಥವಾ ಅರ್ಚನೀಯೋಯಂ ಯುಷ್ಮಾಕಂ ಮಧುಸೂದನ. ಇನ್ನು ಅವನು ಧರ್ಮರಾಜನಿಗೆ ಹೇಳ್ತಾನೆ, ಇವನು ನಿನಗೆ ಪೂಜ್ಯ, ಕೃಷ್ಣ ನಮಗೆ ಪೂಜೆಗೆ ಅರ್ಹ, ನಾನು ನಾವು ಅವನನ್ನು ಪೂಜೆ ಮಾಡ್ತೀವಿ ಅಂತ ನಿನ್ನ ಅಭಿಪ್ರಾಯವನ್ನು ನೀನು ಹೇಳ್ತೀಯಾದರೆ ಕೃಷ್ಣನಿಗೆ ಪೂಜೆ ಮಾಡೋದಿದ್ದರೆ ನಿನ್ನ ಮನೆಯಲ್ಲಿ ಪೂಜೆ ಮಾಡಿಕೊ. ಈ ಎಲ್ಲ ರಾಜರುಗಳ ಸಭೆ ಕರೆದು ಪಟ್ಟಾಭಿಷಿಕ್ತ ದೊರೆಗಳು, ಅನೇಕ ರಾಜರು ಬಂದಿದ್ದಾರೆ ಇಲ್ಲಿ, ಪಟ್ಟಾಭಿಷಿಕ್ತರಾಗಿರತಕ್ಕಂತಹ ದೊರೆಗಳಿದ್ದಾರೆ. ಅಂತಹ ಪಟ್ಟಾಭಿಷಿಕ್ತ ದೊರೆಗಳ ಸಭೆಯಲ್ಲಿ ಪಟ್ಟಾಭಿಷಿಕ್ತರಾದ ದೊರೆಗಳಿಗೆ ಅವಮಾನ ಆಗುವಂತೆ ಯಾವ ರಾಜ್ಯದ ರಾಜ್ಯದಲ್ಲಿಯೂ ಸಿಂಹಾಸನದಲ್ಲಿಯೂ ಪಟ್ಟಾಭಿಷಿಕ್ತನಾಗದ ಅಂತಹ ರಾಜ್ಯವನ್ನು ಪಡೆಯಲಿಕ್ಕೆ ಅನರ್ಹನಾದ ಯಯಾತಿಯ ಶಾಪದಿಂದ ರಾಜ್ಯ ಪಡೆಯಲಿಕ್ಕೆ ಅನರ್ಹನಾದ ಕೃಷ್ಣನನ್ನು ಇಷ್ಟು ಜನ ಪಟ್ಟಾಭಿಷಿಕ್ತ ದೊರೆಗಳ ಮಧ್ಯದಲ್ಲಿ ಅವನನ್ನು ಗೌರವಿಸ್ತಾ ಇದ್ದೀರಿ. ಆದರೆ ಅದು ಕೃಷ್ಣನಿಗೆ ಗೌರವ ಆಗಬಹುದು, ಆದರೆ ನಮಗೆ ಅಗೌರವ. ಪಟ್ಟಾಭಿಷಿಕ್ತ ದೊರೆಗಳಿಗೆಲ್ಲ ಅವಮಾನ, ನಾನು ಒಬ್ಬನಿಗೆಲ್ಲ, ನಾನು ಚೇದಿ ದೇಶದ ಅರಸು. ಇದರಂತೆ ಅನೇಕ ಜನ ರಾಜರು ಬಂದಿದ್ದಾರೆ ಇಲ್ಲಿ. ಪಟ್ಟಾಭಿಷಿಕ್ತರಾದ ದೊರೆಗಳಿಗೆ ನೀನು ಅಗ್ರಪೂಜೆ ಮಾಡಬಹುದಾಗಿತ್ತು. ಕಿಂ ರಾಜಭಿಹಿ ಹಾನಿ ತೈಹಿ ಅವಮಾನಾಯ ಭಾರತ. ಪಟ್ಟಾಭಿಷಿಕ್ತನಲ್ಲದ ಒಬ್ಬನಿಗೆ, ಸಾಮಾನ್ಯ ದನ ಕಾಯುವವನಿಗೆ ಅಗ್ರಪೂಜೆ ಮಾಡಿ ನಮಗೆ ಅವಮಾನ ಮಾಡಬೇಕು ಅಂತ ನಮ್ಮ ಸಭೆಗೆ ಕರೆಸಿದ್ದೀಯಾ? ಏನು ನಿನ್ನ ಉದ್ದೇಶ? ಕೃಷ್ಣನಿಗೆ ಅಗ್ರಪೂಜೆ ಮಾಡುವಲ್ಲಿ ಏನು ನಿನ್ನ ಉದ್ದೇಶ ಅಂತ ಅಳೆಯನನ್ನೇ ವಿಚಾರಣೆಗೆ ತಗೋತಾನಲ್ಲಿ. ಇಂತಹ ಮಾತುಗಳನ್ನು ಅವನು ಮಾತನಾಡಿದಾಗ ಯುಧಿಷ್ಠಿರ ಸಮಾಧಾನ ಮಾಡ್ತಾನೆ ಶಿಶುಪಾಲನನ್ನು. ನೇದಂ ಯುಕ್ತಂ ಮಹೀಪಾಲ ಯಾದೃಶಂ ವೈ ತ್ವಮುಕ್ತವಾನ್ ಅಧರ್ಮಶ್ಚ ಪರೋ ರಾಜನ್ ಪಾರುಷ್ಯಂಚ ನಿರರ್ಥಕಂ. ಅಪ್ಪ, ಎಲ್ಲ ಯಜ್ಞ ಸಾಂಗವಾಗಿ ನೆರವೇರಿಬಿಟ್ಟಿದೆ. ನಮ್ಮ ಕುಲಕ್ಕೆ ಪಿತಾಮಹರಾದ ಭೀಷ್ಮರ ಮಾರ್ಗದರ್ಶನದಲ್ಲಿ ಕೃಷ್ಣನಿಗೆ ಅಗ್ರಪೂಜೆಯೂ ಆಗಿಬಿಟ್ಟದು. ಈಗ ನಿಷ್ಠುರ ಮಾತುಗಳನ್ನು ಮಾತನಾಡಿ ಏನಾಗಬೇಕಾಗಿದೆ? ಇರಲಿ, ವ್ಯರ್ಥ ಸಲ್ಲಾಪ ಬೇಡ, ವ್ಯರ್ಥವಾಗವಾದ ಬೇಡ, ಮುಗಿಸಿಬಿಡು ಇದನ್ನು ಇಲ್ಲಿಗೆ ಆಯ್ತು ಅಂತ ಧರ್ಮರಾಜ ಸಮಾಧಾನ ಮಾಡ್ತಾನೆ. ಸಮಾಧಾನ ಮಾಡಿದರೆ ಭೀಷ್ಮಾಚಾರ್ಯರಿಗೆ ಇದು ಸಹನೆ ಆಗಲ್ಲ. ಭೀಷ್ಮಾಚಾರ್ಯರಂತಾರೆ, ನಸ್ಮ ನಾಸ್ಮೈ ದೇಯೋ ಹ್ಯನುನಯ ನಾಯಮರ್ಹತಿ ಸಾಂತ್ವನಂ. ಧರ್ಮರಾಜ, ಅವನನ್ನೇನು ಸಮಾಧಾನ ಮಾಡ್ತಿ? ಅಯೋಗ್ಯ, ಕೃಷ್ಣದ್ವೇಷಿ, ಲೋಕ ವೃದ್ಧತಮೇ ಕೃಷ್ಣೇ. ಇಂತಹ ಅಗ್ರಪೂಜೆಗೊಳ್ಳುವಲ್ಲಿ ಕೃಷ್ಣನಿಗಿಂತ ದೊಡ್ಡವರು ಯಾರಿದ್ದಾರೆ ಸಭೆಯಲ್ಲಿ? ಇಂತಹ ಕೃಷ್ಣನ ಪೂಜೆಯನ್ನು ಇವನು ಅವಮಾನಿಸ್ತಾನಾದರೆ ಅಂಥವರನ್ನು ಗೌರವಿಸಬಾರದು, ಅವರ ಮಾತನ್ನು ಗೌರವಿಸ್ತಕ್ಕಂಥಲ್ಲ, ಅದನ್ನು ಉದಾಸೀನ ಮಾಡಬೇಕಾದ್ದು. ಯಾಕೆ ಅವನನ್ನು ಸಮಾಧಾನ ಮಾಡಲಿಕ್ಕೆ ಹೋಗ್ತೀವಿ ಅಂತ ಭೀಷ್ಮಾಚಾರ್ಯರು ಶಿಶುಪಾಲನನ್ನು ನಿಂದೆ ಮಾಡಿಬಿಡ್ತಾರೆ.
ಇವನು ಆಚಾರ್ಯನಲ್ಲ, ಗುಣಸಂಪನ್ನನಲ್ಲ, ಹಿರಿಯನಲ್ಲ, ಗುರುವಲ್ಲ, ಏನೂ ಅಲ್ಲ, ಕೃಷ್ಣ ಎಲ್ಲ ಹೌದು ಅಂತಾರೆ ಭೀಷ್ಮಾಚಾರ್ಯ. ಅವನು ಆಚಾರ್ಯನೂ ಹೌದು, ಅವನು ಗುರುವೂ ಹೌದು, ಅವನು ಋತ್ವಿಜನೂ ಹೌದು. ಸಕಲ ನಿಯಾಮಕ ಜಗದೊಡೆಯನಾದ ಕೃಷ್ಣನಲ್ಲಿ ಎಲ್ಲ ಗುಣಗಳು ಉಂಟು. ಕಾರಣ ಇದನ್ನು ತಿಳಿಯದೆ ಅವನನ್ನು ನಿಂದೆ ಮಾಡಿದರೆ ಅದಕ್ಕೆ ನಾವು ಲಕ್ಷ್ಯ ಕೊಡಬೇಕಾಗಿಲ್ಲ. ಧರ್ಮರಾಜ ಅವನ ಮಾತನ್ನು ಉದಾಸೀನ ಮಾಡು ಅಂತ ಉದಾಸೀನ ಮಾಡಿಬಿಡ್ತಾರೆ ಭೀಷ್ಮಾಚಾರ್ಯರು ಆ ಶಿಶುಪಾಲನನ್ನು. ಕೃಷ್ಣನ ಅಗ್ರಪೂಜೆ ಸಹಿಸದ ಶಿಶುಪಾಲನನ್ನು ಸಹಿಸೋದಿಲ್ಲ ಭೀಷ್ಮಾಚಾರ್ಯರು, ಅವನನ್ನು ತಿರಸ್ಕಾರ ಮಾಡಿಬಿಡ್ತಾರೆ. ಆಗ ಅಲ್ಲಿಯೇ ಇರತಕ್ಕಂತಹ ನಾರದರು ಕೂಡ ಎದ್ದು ನಿಂತು ಮಾತನಾಡ್ತಾರೆ. ಕೃಷ್ಣಂ ಕಮಲಪತ್ರಾಕ್ಷಂ ನಾರ್ಚಯಿಷ್ಯಂತಿ ಏ ನರಾಹ. ಇಂತಹ ಜಗದೊಡೆಯನಾದ ಸಕಲ ಗುಣಸಂಪನ್ನನಾದ ಕೃಷ್ಣನನ್ನು ಯಾರು ಅರ್ಚಿಸೋದಿಲ್ಲವೋ ಅಥವಾ ಅರ್ಚನೆ ಮಾಡಿದ್ದನ್ನು ಯಾರು ಸಹನೆ ಮಾಡುವುದಿಲ್ಲವೋ ಅವರು ಜೀವನ್ಮೃತಾಹ, ಅವರು ಇದ್ದು ಸತ್ತ ಹಾಗೆ. ಅಂಥವ್ರು ತಗೊಂಡು ನಾವೇನು ಮಾಡಬೇಕಾಗಿದೆ? ನಸಂಭಾಷ್ಯಾಹ ಕದಾಚಿನ. ಧರ್ಮರಾಯ ಅಂಥ ಅಯೋಗ್ಯರ ಹತ್ರ ಏನು ಮಾತನಾಡ್ತಾ ಇದ್ವಿ? ಅವರ ಮಾತು ಲಕ್ಷ್ಯಕ್ಕೆ ತಗೊಳ್ ತೆಗೆದುಕೊಳ್ತಕ್ಕಂಥದ್ದಲ್ಲ, ನೀನು ಮಾಡುವ ಅಗ್ರಪೂಜೆ ಮಾಡಿ ಮುಗಿಸು ಅಂತ ಅವರು ಕೂಡ ತಿರಸ್ಕರಿಸಿ ಮಾತನಾಡಿಬಿಡ್ತಾರೆ. ಮಾಭೈಸ್ವಂ ಕುರುಷಾರ್ದೂಲ ಶ್ವಾಸಿಂಹಂ ಹಂತು ಅರ್ಹತಿ. ಆ ಕಾಲದಲ್ಲಿ ಭೀಷ್ಮಾಚಾರ್ಯರು ಮತ್ತೆ ಹೇಳ್ತಾರೆ, ಲೋಕದ ವಾಡಿಕೆಯಲ್ಲಿ ಒಂದು ಮಾತು ಉಂಟು ನೋಡ್ರಿ, ನಾಯಿ ಬೊಗಳ್ತಿರ್ತಾರೆ, ಆನೆ ಹೋಗ್ತಿರ್ತಾರೆ. ಹಾಗೆ ಯಾವುದೇ ಕಾರ್ಯದಲ್ಲಿ ಇಂತಹ ನಿಂದೆ ಕಾರ್ಯಗಳು ಬಂದರೆ ಅದನ್ನು ಲಕ್ಷ್ಯ ಕೊಡಬೇಕಾಗಿಲ್ಲ. ನಾವು ಮಾಡುವ ಕಾರ್ಯವನ್ನು ಧೈರ್ಯವಾಗಿ ಮಾಡಬೇಕಾದದ್ದು. ಕೃಷ್ಣನಿಗೆ ಅಗ್ರಪೂಜೆ ನಡೆಯಲಿ ಅಂತ ಭೀಷ್ಮಾಚಾರ್ಯರು ಶಿಶುಪಾಲನನ್ನು ಪುನಃ ನಿಂದೆ ಮಾಡಿದಾಗ ಹೀಗೆ ನಾರದರು ಭೀಷ್ಮಾಚಾರ್ಯರು ಎಲ್ಲರೂ ಅವನನ್ನು ತಿರಸ್ಕರಿಸಿ ಉದಾಸೀನ ಮಾಡಿದಾಗ, ಅವನನ್ನು ಉದಾಸೀನ ಮಾಡುವಂಥ ಧರ್ಮರಾಜನಿಗೂ ಹೇಳಿದಾಗ ಧರ್ಮರಾಜನೂ ಉದಾಸೀನನಾದ ಆ ವಿಷಯದಲ್ಲಿ ಪುರಸ್ಕಾರ ಕೊಡಲಿಲ್ಲ ಅವನಿಗೆ. ಶಿಶುಪಾಲನ ಮಾತಿಗೆ ಪುರಸ್ಕಾರ ಸಿಗಲಿಲ್ಲ. ಯಾವಾಗ ಪುರಸ್ಕಾರ ಸಿಗಲಿಲ್ವೋ ಆಹ್ವಯತ್ವಾಂ ರಣಂ ಗಚ್ಚ, ಕೃಷ್ಣ ನೀನು ಅಗ್ರಪೂಜೆ ಮಾಡಿಸಿಕೊಂಡು ಈ ಉಡುಗೊರೆಗಳನ್ನು ತಗೊಂಡು ದ್ವಾರಕೆಗೆ ಹೋಗಬೇಕು ಅಂತ ನೀನು ತಿಳಿದಿರಬಹುದು, ಆದರೆ ನಿನ್ನನ್ನು ಹೋಗ್ಲಿಕ್ಕೆ ನಾನು ಬಿಡಲ್ಲ, ನಿನ್ನ ನನ್ನ ಯುದ್ಧಕ್ಕೆ ಆಹ್ವಾನ ಮಾಡ್ತಾ ಇದ್ದೀನಿ, ಬಾ ನನ್ನ ಜೊತೆಯಲ್ಲಿ ಯುದ್ಧಕ್ಕೆ ಅಂತ ಯುದ್ಧಕ್ಕೆ ತಯಾರಾಗ್ತಾನೆ ಶಿಶುಪಾಲ.
ಮಯಾ ಸಾರ್ಧಂ ಜನಾರ್ದನ ಯಾವದಜ್ಞ ನಿಮಿತ್ ನಿಹನ್ಮಿತ್ವಂ ಸಹಿತಂ ಸಹ ಪಾಂಡವೈಹಿ. ಇಂತಹ ನಿನ್ನನ್ನು ಸಹಿಸದ ನಾನು ಇಂದು ನಿನ್ನನ್ನು ಯುದ್ಧದಲ್ಲಿ ಸಂಹಾರ ಮಾಡ್ತೇನೆ. ನಿನ್ನನ್ನು ಮಾತ್ರವಲ್ಲ, ಉದಾಸೀನ ಮಾಡಿದ ಪಾಂಡವರ ಸಹಿತವಾಗಿ ನಿನ್ನನ್ನು ಸಂಹಾರ ಮಾಡ್ತೇನೆ, ಬಾ ಯುದ್ಧಕ್ಕೆ ಅಂತ ಯುದ್ಧಕ್ಕೆ ಆಹ್ವಾನ ಮಾಡ್ತಾನೆ ಶಿಶುಪಾಲ. ಅದಕ್ಕೋಸ್ಕರವಾಗಿ ಇನ್ನು ಯುದ್ಧ ಮಾಡಿ ಇವನು ಸರ್ವಸ್ವ ನಾಶ ಮಾಡುತ್ತಾನೆ. ಆದ್ದರಿಂದ ಸರ್ವಸ್ವ ನಾಶ ಆಗುವ ಬದಲು ಶಿಶುಪಾಲ ಒಬ್ಬರೇ ಸ ಒಬ್ಬನು ಸತ್ತರೆ ಸಾಕು ಅಂತ ಕೃಷ್ಣ ಇಷ್ಟೆಲ್ಲ ಸಹನೆ ಮಾಡಿ ಕುಳಿತವ. ಯಾವಾಗ ಯುದ್ಧಕ್ಕೆ ಆಹ್ವಾನ ಮಾಡಿ ನಿನ್ನನ್ನು ಸಂಹಾರ ಮಾಡ್ತೇನೆ ಅಂದನೋ ಆಗ ತಾನು ಸುದರ್ಶನ ಚಕ್ರಕ್ಕೆ ಆಜ್ಞೆ ಮಾಡ್ತಾನೆ, ಶಿಶುಪಾಲನ ಶಿರಚ್ಛೇದ ಮಾಡ್ತಾನೆ. ಇದು ಅಲ್ಲಿ ನಡೆದ ಸರಿಯಾಗಿರತಕ್ಕಂತಹ ಮಹಾಭಾರತದಲ್ಲಿ ಬಂದ ಘಟನೆಯ ವಿವರಣೆ ಹೀಗುಂಟು. ಅಲ್ಲಿ ಕರುಣೆ ಏನು ಬಂತು? ಶಿಶುಪಾಲನ ಮೇಲೆ ಕರುಣೆಯನ್ನು ತೋರಿಸಿದ ಹಾಗಾಯ್ತು. ಸಂಹಾರ ಮಾಡಿದರೆ ಕರುಣೆಯೋ ಅಂತ ಪ್ರಶ್ನೆ ಬರ್ತದೆ. ಆ ಪ್ರಶ್ನೆಗೆ ಉತ್ತರವನ್ನು ನಾಳಿನ ದಿನ ಮತ್ತೆ ಚಿಂತನೆಯನ್ನು ಮುಂದುವರಿಸುವಲ್ಲಿ ನೋಡೋಣ. ಮಧ್ವೇಶ ಅರ್ಪಣ.